ಪಾಂಡವಪುರ ಪಟ್ಟಣದ ಪುರಸಭೆ ಆಡಳಿತ ಮತ್ತು ಮೈಸೂರಿನ The Organisation for the Development of People ಸಂಸ್ಥೆ ಹಾಗೂ ಮಹಿಳೋದಯ ಒಕ್ಕೂಟದ ವತಿಯಿಂದ ಪಟ್ಟಣದ ಹನುಮಂತನಗರ ಬಡಾವಣೆಯಲ್ಲಿ ಅವ್ಯವಸ್ಥೆಯಿಂದ ಕೂಡಿದ್ದ ಉದ್ಯಾನವನವನ್ನು ಸ್ವಚ್ಛಗೊಳಿಸಲಾಯಿತು. ಪಾಂಡವಪುರ ಪುರಸಭೆ ವಾರ್ಡ್ ಎಂಟರಲ್ಲಿ ಸ್ಥಳೀಯ ಸದಸ್ಯ ಚಂದ್ರು, ಮುಖ್ಯಾಧಿಕಾರಿ ಸತೀಶ್ ಕುಮಾರ್, ಓಡಿಪಿ ಸಂಸ್ಥೆಯ ಉಮಾ ನೇತೃತ್ವದಲ್ಲಿ ಮಹಿಳೋದಯ ಒಕ್ಕೂಟದ ಮಹಿಳೆಯರು ಕೈಗೆ ಗ್ಲೌಸ್ ಧರಿಸಿ ಕುಡ್ಲು ಹಿಡಿದು ಗಿಡಗಳನ್ನು ಕತ್ತರಿಸಿ ಕಸಗಳನ್ನು ಒಂದೆಡೆ ಹಾಕಿ ಸ್ವಚ್ಛತಾ ಕಾರ್ಯ ಮಾಡಿದರು. ಪುರಸಭೆಯ ಸದಸ್ಯ ಚಂದ್ರು ಮಾತನಾಡಿ, ನನ್ನ ವಾರ್ಡ್ಗೆ ಸೇರಿದ ಮಹಾತ್ಮ ಗಾಂಧಿ ನಗರ ಹಾಗೂ ಹನುಮಂತನಗರ ಬಡಾವಣೆಯಲ್ಲಿರುವ ಉದ್ಯಾನವನವನ್ನು ಸ್ವಚ್ಛ ಮಾಡಬೇಕೆಂದು ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಅವರಿಗೆ ಮನವಿ ಮಾಡಿಕೊಂಡಾಗ ಓಡಿಪಿ ಸಂಸ್ಥೆಯೊಂದಿಗೆ ಮಹಿಳೆಯರು ಉದ್ಯಾನವನವನ್ನು ಸ್ವಚ್ಛಗೊಳಿಸಿದ್ದಾರೆ. ಪುರಸಭೆ ವ್ಯಾಪ್ತಿಗೆ ಸೇರಿದ್ದ ಎಲ್ಲ ವಾರ್ಡ್ಗಳಲ್ಲಿಯೂ ಸ್ವಚ್ಛತಾ ಕಾರ್ಯ ನಡೆಯಲಿ ಎಂದು ಆಶಿಸಿದರು. ಪುರಸಭೆಯ ಮುಖ್ಯಾಧಿಕಾರಿ ಸತೀಶ್ ಕುಮಾರ್ ಮಾತನಾಡಿ, ಓಡಿಪಿ ಸಂಸ್ಥೆ ನಮ್ಮ ಪುರಸಭೆಯ ವಾರ್ಡ್ಗಳಲ್ಲಿ ಸ್ವಚ್ಛತೆಗೆ ಮುಂದಾಗಿರುವುದು ಶ್ಲಾಘನೀಯ ವಿಷಯವಾಗಿದೆ. ಡೆಂಗಿ ತಡೆಗಟ್ಟಲು ಸ್ವಚ್ಛತೆ ಕಾಪಾಡಬೇಕು ಎಂದು ಕರೆ ನೀಡಿದರು. ಸ್ವಚ್ಛತಾ ಕಾರ್ಯದಲ್ಲಿ ಪುರಸಭೆಯ ಆರೋಗ್ಯ ನಿರೀಕ್ಷಕ ಮೂರ್ತಿ, ಸ್ವಚ್ಛತಾ ಮೇಸ್ತ್ರಿ ರಮೇಶ್, ಸುಬ್ರಹ್ಮಣ್ಯ, ಮೈಸೂರಿನ The Organisation for the Development of the People ಸಂಸ್ಥೆಯ ಕಾರ್ಯಕರ್ತೆ ಉಮಾ, ಮಹಿಳೋದಯ ಒಕ್ಕೂಟದ ಸದಸ್ಯರಾದ ಜಯಶ್ರೀ, ರೀಟಾ, ಸಲೀನಿ ಕುಮಾರಿ, ಕುಸುಮಾ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.